ಛಲ ಇವನು, ಈ ದುರ್ಗದ ಹುಲಿ ಇವನು. ಅವಿನ ದ್ವೇಷ 12 ವರುಷ, ಅವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ನನ್ನ ರೋಷ 100 ವರುಷ. ಹೇ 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 ಹೇ. ಲಾ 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 ಲಾ. ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ಹತ್ತೂರಲ್ಲಿ ನಿನ್ನಂತ.
<laughs> ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡಾಕ್ಷಣ ತುಂಬಿಗಳ ದಂಡ ಬಂದು ಮಕರಂದವ ನೀರಿ ಸಂತೋಷ ಪಡುತ್ತವೆ. ಅದರಂತೆ ಈ ದುನಿಯದಲ್ಲಿ ಪಾಪ ಮಾಡಿದ ಪಾರಿವಾಳನ ಗಳತಿ ಸುಂದರವಾದ ಹೆಣ್ಣುಗಳನ್ನು ಕಂಡಾಕ್ಷಣ ಹೆಣ್ಣನ್ನು ಅಪ್ಪಿ ಮುದ್ದಾಡಿ ಅನುಭವಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿಲ್ಲದಂತಾಗಿದೆ. ಇಂದು ಎಷ್ಟು ದಿನ ಗಸಿಸಿ ಹೋದರೂ ಈ ಬಲರಾಮನ ಕಣ್ಣಿಗೆ ಒಂದು ಬಣ್ಣದ ಚಿಟ್ಟೆಯನ್ನು ಕಾಣ್ತಾ ಇಲ್ಲಲ್ಲ. ಓಹೋ, ಯಾವುದೇ ಒಂಟಿ ಹಕ್ಕಿ ಇತ್ ಕಡೆನೇ ಬರ್ತಾ ಇದೆ. ಬರಲಿ ಬರಲಿ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ಈ ರೀತಿ ನಡು ರಸ್ತೆಯಲ್ಲಿ ನಿಂತ್ರೆ ಓಡಾಡೋರಿಗೆ ತೊಂದರೆ ಆಗೋದಿಲ್ವಾ?
ತೊಂದರೆ ತೊಂದರೆ ಆಗುತ್ತಿದೆ ಎಂದು ನಿಮ್ಮಂತ ಸುಂದರರ ಹಾಗೆ ಬಿಟ್ಟು ಹೋದರೆ ತೊಂದರೆ ಖಂಡಿತ ಆಗುತ್ತದೆ. ವಾ ವಾ, ಈ ಬೇಲೂರ ಶಿಲಾಬಾಲಕ್ಕಿದ್ದರು ಆ ಸುಂದರ ಬಾಲ ಇಷ್ಟು ದಿವಸ ಎಲ್ಲಿದ್ದಳು?
ನೋಡಿ ಸರ್, ನಾನು ಪಕ್ಕದೂರಿನವಳು. ಇಲ್ಲಿ ನನ್ನ ಫ್ರೆಂಡ್ನ ಭೇಟಿಯಾಗಬೇಕು ಅಂತ ಬಂದಿದ್ದೀನಿ. ದಯವಿಟ್ಟು ಸ್ವಲ್ಪ ದಾರಿ ಬಿಡಿ.
ಫ್ರೆಂಡ್ ಅಂದ್ರೆ ಬಾಯ್ ಫ್ರೆಂಡ್ ಅಥವಾ girl friend?
Mister, mind your language. ಒಂಟಿ ಹೆಣ್ಣು ಸಿಕ್ಕಿದ್ದಾಳಂತ ಈ ರೀತಿ ಬಾಯಿಗೆ ಬಂದಂತೆ ಮಾತಾಡೋದು ಸರಿಯಿಲ್ಲ. ನೋಡಿ, ದಯವಿಟ್ಟು ದಾರಿ ಬಿಡಿ.
ಲೇ ಸೊಕ್ಕಿನ ಹೆಣ್ಣೆ, ಈ ಬಲರಾಮನ ಸೊಕ್ಕಿನ ಶಿಖರವನ್ನು ಏರಿ ಈ ನನ್ನ ಕಾಮದ ಕಣ್ಣುಗಳನ್ನು ಒಂದು ಸಾರಿ ಬಿಟ್ಟು ನೋಡಿದರೆ ಮಣ್ಣು ಮುಕ್ಕಿ ಸಾಯುವೆ ಅರಣ್ಯದಲ್ಲಿ. ಸುಮ್ಮನೆ ನನ್ನ ಮಾತಿ ಒಪ್ಪಿಕೊಂಡು ಈ ನಿನ್ನ ಗುಲಾಬಿ ಅಂತಿರುವ ದೇಹವನ್ನು ನನಗೆ ಅರ್ಪಿಸಿ ನಿನ್ನ ಜೀವ ಉಳಿಸಿಕೊಂಡು ಮನೆ ಸೇರ್ಕೋ ಮನೆ.
ಬಾಯಿ ಮುಚ್ಚೋ ಸ್ಕೌಂಡ್ರಲ್, ನೀನು ಕರೆದಾಗ್ಲಲ್ಲಿ ಬಂದು ನಿನಗೆ ಸೆರಗ್ ಹಾಸೋದಕ್ಕೆ ನಾನೇನು ನೀನು ಇಟ್ಟುಕೊಂಡು ಸುಳ್ಳಿ ಅಲ್ಲ. ನೋಡು, ಗುಲಾಬಿ ಹೂ ನೋಡಲು ಅಂದವಾಗಿದೆ ಅಂತ ಅದನ್ನು ಮುಟ್ಟಲು ಹೋದ್ರೆ ಅದರ ಸುತ್ತ ಮುಳ್ಳಿರುತ್ತೆ ಎಂಬುದನ್ನು ಮಾತ್ರ ಮರಿಬೇಡ.
ಲೇ ಬಣ್ಣದ ಹೆಣ್ಣೆ, ನಗುವ ಗುಲಾಬಿ ಸುತ್ತು ಮುಳ್ಳಿದೆ ಎಂದು ಅದನ್ನು ಮುಡಿಯದೆ ಹಾಗೇ ಹೋಗುವ ಹೆಣ್ಣುಗಳು ಈ ಪ್ರಪಂಚದಲ್ಲಿ ಯಾರು ಇಲ್ಲ. ಹಾಗಂತ ನಿನ್ನನ್ನು ಹಾಗೆ ಬಿಟ್ಟು ಹೋಗಲಿಕ್ಕೆ ನಾನೇನು ಶ್ರೀರಾಮಚಂದ್ರನು ಅಲ್ಲ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಸಿಎಸ್ಎಫ್ ಈ ಕಾಮಭಕ್ಷಕ.
ಏ ಮುಟ್ಟಾಳ, ನೋಡು, ಸಮುದ್ರದ ನೀರು ನೋಡಲು ಚೆನ್ನಾಗಿದೆ ಅಂತ ನೋಡಿ ಖುಷಿ ಪಡ್ಬೇಕು. ಅದನ್ನು ಬಿಟ್ಟು ಅದನ್ನು ಕುಡಿಯಲು ಹೋದ್ರೆ ಅದು ನಿನ್ನ ಮುಟ್ಟಾಳತನ.
ಸಮುದ್ರ, ಸಮುದ್ರದಲ್ಲಿ ನೀರು ನೋಡಿ ಹೆದರಿ ಹಾಗೆ ಹೋಗೋದಕ್ಕೆ ನಾನೇನು ಚಂಡನಲ್ಲ. ಅದೇ ಆಳದ ಸಮುದ್ರದಲ್ಲಿ ಧುಮುಕಿ ಈಜಿ ಜಯ ಗಳಿಸಿ ಬಂದ ಈ ಜೈ ಬೇರಿ ಬಲರಾಮನಿಗೆ ಸವಾಲ್ ಹಾಕುತ್ತ್ಯಾ? ಬಾ, ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನೆಗೆ ಒಂದು ಮುತ್ತಿಕ್ಕಿ ನನ್ನ ಕಾಮದ ಮತ್ತನ್ನು ಇಳಿಸು ಬಾರೆ.
ಏಯ್, ದೂರ ಸರಿದು ನಿಂತು ಮಾತಾಡೋ ದುರಾತ್ಮ.
ದುರಾತ್ಮ? ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ದುರಾತ್ಮ, ನಿನಗೆ ಈ ಸೌಂದರ್ಯ ಕೊಟ್ಟ ದೇವರು ದುರಾತ್ಮ. ನಿನ್ನಂತವರನ್ನು ಅನುಭವಿಸಲಿಕ್ಕೆ ಹುಟ್ಟಿ ಬಂದ ನಾನೇ ನಿನ್ನ ಪರಮ.
ನಾಯಿ, ಒಂಟಿ ಹೆಣ್ಣು ಸಿಕ್ಕಿದ್ದಾಳಂತ ಈ ರೀತಿ ದೌರ್ಜನ್ಯ ನಡೆಸೋದಲ್ದೆ ಈ ರೀತಿ ವೇದ ಪುರಾಣವನ್ನು ಹೇಳ್ತೀಯ. ಬಾಯಲ್ಲಿ ಮಾತ್ರ ದೇವರ ಸ್ಮರಣೆ ಮಾಡೋದು ಮಾತ್ರ ಇಂಥ ಕೆಟ್ಟ ಕೆಲಸ. ನಿಮ್ಮಂತ ವಿಷ ಜಂತುಗಳಿಗೆ ಶಿಕ್ಷೆ ಕೊಡಲು ಆ ದೇವರು ಬಂದೇ ಬರ್ತಾನೆ.
ದೇವರು? ಆ ನಿನ್ನ ಕಲ್ಲು ದೇವರು ಬಂದದು ಹೇಗೆ ನನ್ನನ್ನು ಶಿಕ್ಷೆ ಕೊಡ್ತಾನೆ ನಾನು ನೋಡ್ತೇನೆ. ನನ್ನನ್ನು ಶಿಕ್ಷಿಸುವ ಮೊದಲು ಆ ದೇವರ ಹೆಸರಿನ ಮೇಲೆ ಮಠ ಮಂದಿರಗಳನ್ನು ಕಟ್ಟಿಸಿ, ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ, ಕಾಲೇಜಿಗೆ ಬರುವ ಹುಡುಗಿಯರನ್ನು ತಮ್ಮ ಪರ್ಸನಲ್ ರೂಮ್ ಕರೆದುಕೊಂಡು ಹೋಗುವ ಮೋಜ ಮಾಡುವ ಕೆಟ್ಟ ಸ್ವಾಮೀಜಿಗಳಿಗೆ ಶಿಕ್ಷಿಸಲು ಹೇಳುವ ನಿನ್ನ ಕಲ್ಲು ದೇವರಿಗೆ.
ಅದೇ ಹುಡುಗಿಯರನ್ನು ತಮ್ಮ ಕಾರಿನಲ್ಲಿ ಊರು ಊರು ಸುತ್ತಿ ಎಂಜಾಯ್ ಮಾಡಿ ಭಕ್ತರು ಕೊಟ್ಟ ಕಾಣಿಕೆಯನ್ನು ತಮ್ಮ ಕಾಮದಾನು ತೀರಿಸಿದ ಹುಡುಗಿಯರಿಗೆ ಪ್ರೀತಿಯ ಕಾಣಿಕೆಯಾಗಿ ಕೊಡುತ್ತಾರಲ್ಲ, ಮೊದಲು ಅಂತವರಿಗೆ ಶಿಕ್ಷಿಸಲು ಹೇಳುವ ನಿನ್ನ ಕಲ್ಲು ದೇವರಿಗೆ. ಆ ನಿನ್ನ ಕಲ್ಲು ದೇವರು ಇದ್ದಿದ್ದೆ ಆದರೆ ನಿನ್ನನ್ನು ಕಾಪಾಡು ಎಂದು ಕರೆಯ ನಿನ್ನ ಕಲ್ಲು ದೇವರಿಗೆ.
ನೋಡಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಇಷ್ಟು ದಿನ ಕಾಪಾಡಿಕೊಂಡು ಬಂದ ಈ ನನ್ನ ಶೀಲವನ್ನು ಹಾಳು ಮಾಡಬೇಡಿ, ದಯವಿಟ್ಟು ಬಿಟ್ಬಿಡಿ.
ಅಯ್ಯೋ ಹುಚ್ಚಿ, ಏಕೆ ಶೀಲ ಶೀಲವೆಂದು ಕಿರ್ಚಾಡುತ್ತೀಯ? ಈ ಭೂಮಿ ಮೇಲೆ ಎಲ್ಲಾ ಜೀವಿಗಳು ಹುಟ್ಟಿದ್ದೆ ಕೆಟ್ಟ ಹೋಗಲಕ್ಕಂತೆ. ಈ ಗಂಡು ಎಂಬ ಜೀವ ಹುಟ್ಟಿದ್ದೆ ನಿಮ್ಮಂತ ಹೆಣ್ಣುಗಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನಲಕ್ಕೆ. ನೀನು ಹೇಳಿದಾಗ ಯಾವ ಹೆಣ್ಣನ್ನು ತನ್ನ ಶೀಲವನ್ನು ಕಳೆದುಕೊಳ್ಳದಿದ್ದರೆ ನೀನು ನಾನು ಈ ಭೂಮಿ ಮೇಲೆ ಯಾರು ಹುಡ್ತಾನೆ ಇರಲಿಲ್ಲ.
ಹಾಗಂತ ಕಂಡ ಕಂಡವರಿಗೆ ತಮ್ಮ ಶೀಲವನ್ನು ಅರ್ಪಿಸ್ತಾರೆ ಅಂತ ತಿಳ್ಕೊಂಡಿದೀಯಾ? ಅದು ಮದುವೆಯಾದ ತನ್ನ ಗಂಡನಿಗೆ ಮಾತ್ರ ಮೀಸಲು ಅಂತ ಮರಿಬೇಡ.
ಮದುವೆ ಮದುವೆ ಎಂಬ ಮೂರಕ್ಷರದ ಅರ್ಥ ನಿನಗೆ ತಿಳಿದಿದ್ದರೆ ನೀನು ಈ ಮಾತನಾಡುತ್ತಿರಲಿಲ್ಲ. ಮದುವೆ ಎಂಬ ಮರ್ಮದ ಗುಟ್ಟನ್ನು ಬಿಚ್ಚಿಟ್ಟು ಹೇಳುತ್ತೇನೆ. ಅಚ್ಚಳೆದೆ ಹಾಗೆ ಬತ್ತಳಕಿಯಿಂದ ಬರೆದುಕೋ ನಿನ್ನ ಈ ಕೆಚ್ಚ. ಗಂಡು ಎಂಬ ಗರ್ವ ಹುಟ್ಟಿದ್ದೇ 18ರ ಹರಿಯದ ನಂತರ. ಅದೇ ಹರಿಯದಲ್ಲಿ ನಾನು ಗಂಡು ಎಂಬ ಗಂಡುಗಾರಿಕೆ ತೋರಿಸಲು ರೆಡಿಯಾಗುತ್ತಾನೆ. ಕಂಡ ಕಂಡ ಹೆಣ್ಣುಗಳ ಮೇಲೆ ಕಣ್ಣು ಹಾಕುತ್ತಾನೆ. ಹಾಗಂತ ಗಂಡಿನ ತಪ್ಪಲ್ಲ, ಪ್ರಕೃತಿ ನಿಯಮವೇ ಹಾಗೆ ಇದೆ. ಇದೇ ರೀತಿ ಮುಂದುವರಿತಾ ಹೋದರೆ ಯಾರ ಹೆಣ್ಣಂದಿರು ಯಾರ ಕೈಯಲ್ಲಿ ಅಂತ ಗೊತ್ತಾಗುತ್ತಿರಲಿಲ್ಲ. ಆಗ ಬುದ್ಧಿವಂತ ಮನುಷ್ಯ ಬಂದು ಒಂದು ಹೆಣ್ಣನ್ನು ಕರೆ ತಂದು ಕುತ್ತಿಗೆ ಕರಿಮೆಣ ಸರವನ್ನು ಬಿಗಿದು, ಇದು ನಿನ್ನ ವಸ್ತು, ಇವಳನ್ನು ಬಿಟ್ಟು ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಬೇಡದಂದು ನಮಗೆ ಪ್ರತಿಜ್ಞೆ ಮಾಡಿಸಿ ಒಪ್ಪಿಸಿ ಹೊರಟು ಹೋಗುತ್ತಾನೆ. ಏಕೆ ಗೊತ್ತಾ? ಒಂದು ಗಂಡಿಗೆ ಒಂದೇ ಹೆಣ್ಣು ಅಂತ ಗುರುತು ಮಾಡುವುದೇ ಮದುವೆ, ತಿಳಿತೆ?
ಹಾಗಾದ್ರೆ ಮದುವೆಯಾದ ಹೆಣ್ಣಿನ ಮೇಲೆ ಕಣ್ಣು ಹಾಕೋದು ತಪ್ಪಲ್ವೇ?
ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಇಷ್ಟು ತಿಳಿಸಿ ಹೇಳಿದ್ರು ತಿಳಿದುಕೊಳ್ಳುವ ಹೆಣ್ಣು ನೀನಲ್ಲ ಎಂದಾಗ ನಿನಗೆ ಬಲಾತ್ಕಾರವೇ ಸರಿ. ಹ್ಞೂ, ಅನುಭವಿಸಲು ಸಿದ್ಧಳಾಗು.
ಅಯ್ಯೋ, ಯಾರಾದ್ರೂ
ಅಯ್ಯೋ ಯಾರಾದ್ರೂ ಕಾಪಾಡಿ! ಅಯ್ಯೋ ಯಾರಾದ್ರೂ ಕಾಪಾಡಿ! ದಯವಿಟ್ಟು
ಅಯ್ಯೋ, ಯಾರಾದ್ರೂ ಕಾಪಾಡಿ, ದಯವಿಟ್ಟು ಯಾರಾದ್ರೂ ಕಾಪಾಡಿ.
ಲೇ ನರರಾಕ್ಷಸ, ಕೈ ಬಿಡು ಆ ಬಲೆಯನ್ನು.
ನನ್ನ ಕಾರದಲ್ಲಿ ಅಡ್ಡಾಯಿಸಿ ಬಂದವನು ನೀನೇ ಅವನೇ ಲುಚ್ಚ.
ನಮ್ಮ ಭಾರತದ ನಾರಿಯರ ಮಾನ ಹೋಗುವಾಗ ನಿಮ್ಮಂತ ಕಾಮುಕರ ಕೈಯಿಂದ ಪಾರು ಮಾಡಲು ಬಂದ ನಿನ್ನ ಪಾಲಿನ ಯಮಧರ್ಮ ಕಡಲೋ ಈ ಮೈಲಾರಿ.
ಲೇ ಮೈಲಾರಿ, ಈ ಬಲರಾಮನ ಸಾಹಸಕ್ಕೆ ಕೈ ಹಾಕಿದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗದು ಮೇಲೆ. ಹಾರಿ ನಿಂತ ನಿನ್ನಂತ ಸಾವಿರಾರು ಕುನ್ನಿಗಳ ನನ್ನೆದುರು ಕಣಕ್ಕಿಳಿದು ಈಗ ಕಾಣಿಯಾಗಿದ್ದಾರೆ. ನಿನಗೆ ಈ ಭೂಮಿ ಮೇಲೆ ಬದುಕಬೇಕನ್ನೋ ಆಸೆ ಇದ್ದರೆ ಇವಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗಿ ಇಲ್ಲಿಂದ.
ಏ ಬಂಡ ಬಲರಾಮ್, ಈ ಕನ್ಯೆಯನ್ನು ನಿನಗೆ ಒಪ್ಪಿಸಿ ಹಾಗೆ ಹೋಗುವುದಕ್ಕೆ ನಾನೇನು ಷಂಡನೆಂದು ತಿಳಿದಿದ್ದೀಯಾ? ಇಂಥ ನಿಮ್ಮಂತ ಕಾಮುಕರು ಇಂಥ ಒಂಟಿ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವುದು ನನ್ನ ಕಣ್ಣಾರೆ ಕಂಡರೆ ಇದೇ ಕೊಳ್ಳಿಯಿಂದ ಅವರ ಪ್ರಾಣ ಪಕ್ಷಿ ನೆಲಕ್ಕುರುಳಿಸುವುದಂತೂ ಖಂಡಿತ ಮಗನೇ.
ಪ್ರಾಣ ಈ ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ನೂರಾರು ತಲೆಗಳನ್ನು ಚೆಂಡಾಡಿ ಕಾನೂನ ಕಣ್ಣಿಗೆ ಮಣ್ಣೆರಚಿ ನಿಂತ ನಿನ್ನಂತ 100 ಜನಕ್ಕೆ ಸುಣ್ಣದ ನೀರು ಹಾಲೆಂದು ಕುಡಿಸಿ ಕಣ್ಣಲ್ಲೇ ಕಾಮಿನಿಯರ ತಂದು ನನ್ನ ಕಾಮದಾನು ತೀರಿಸಿಕೊಳ್ಳುವ ಈ ಚಾಣಕ್ಯನ ಮೇಲೆ ಸಾವಿನ ಮೇಲೆ ಅಂಜಿಕೆ.
ಅಂಜಿಕೆ ಅಷ್ಟೇ ಏಕಲೆ ಕಪಿಯೇ, ನಿನ್ನಂತ ತಾಯಿಗಂಡರ ರುಂಡವನ್ನು ಕೊಚ್ಚಿ ಹಾಕುವ ಧೈರ್ಯ ನನ್ನಲ್ಲಿದೆ ಮಗನೇ.
ಧೈರ್ಯ, ಈ ಧೈರ್ಯ ನಿನ್ನಲ್ಲಿ ಇದ್ದಿದ್ದೆ ಆದರೆ ನೀನೇಕೆ ನಿನ್ನ ತಂಗಿಯನ್ನು ಕಳೆದುಕೊಳ್ಳುತ್ತಿದ್ದೀಯಾ? ಯಾರೋ ನಿನ್ನ ತಂಗಿಯ ಶೀಲವನ್ನು ಕೆಡಿಸಿ ಕೊಲೆ ಮಾಡಿ ಬಿಸಾಕಿ ಹೋದಾಗ ಆಗ ಎಲ್ಲಿ ಹೋಗಿತ್ತು ಈ ನಿನ್ನ ಶೌರ್ಯ?
ಏ ಬಂಡ ಬಲರಾಮ್, ನಾನು ಯಾವುದನ್ನು ಮರೆತು ಬದುಕಬೇಕೆಂದಿದ್ದೆನು, ಈಗ ಅದೇ ವಿಷಯವನ್ನು ಕೆದಕಿ ಮತ್ತಷ್ಟು ರೊಚ್ಚಿಗೆ ಬಿಸಿಬಿಟ್ಟೆಯ ಮಗನೇ. ಆ ನನ್ನ ತಂಗಿಯ ಶೀಲವನ್ನು ತಿಂದು ಶವ ಮಾಡಿದ ವ್ಯಕ್ತಿ ಯಾರೆಂದು ಗೊತ್ತಾದರೆ ಆ ಕತ್ತೆ ಮಗನನ್ನು ತಂದು ನನ್ನ ತಂಗಿಯ ಗೋರಿ ಪಕ್ಕದಲ್ಲಿಯೇ ಜೀವಂತವಾಗಿ ದಫನ ಮಾಡಿ ಬಿಡುತ್ತಿದ್ದೆ. ಈಗ ಈ ಮೈಲಾರಿ ಮದ ತುಂಬಿದ ಮದ್ದಾನೆ ಆಗೋದ್ರೊಳಗೆ ಇಲ್ಲಿಂದ ಕಾಲ್ ಕಿತ್ತಿದರೆ ಸರಿ, ಇಲ್ಲದಿದ್ದರೆ ಇಲ್ಲಿ ರಕ್ತದೋಕುಳಿಯೇ ನಡೆದು ಹೋಗುತ್ತದೆ, ನೆನಪಿನಲ್ಲಿಟ್ಟುಕೋ.
ಮೈಲಾರಿ, ನನ್ನನ್ನು ಎದುರು ಹಾಕಿಕೊಂಡು ಅದು ಹೇಗೆ ಬದುಕುತ್ತೀಯಾ? ಬದುಕು ಮಗನೇ, ಬರುತ್ತೇನೆ.
ಹಾ ನೋಡಿ, ಒಂಟಿಯಾಗಿ ನೀವೇಕೆ ಈ ಕಾಡಿನತ್ತ ಬಂದಿರಿ? ಇಂಥ ಕೆಟ್ಟ ಪ್ರಾಣಿಗಳು ನಿಮ್ಮಂತ ಒಂಟಿ ಹೆಣ್ಣನ್ನೇ ಕಾಯ್ತಾ ಇರುತ್ತಾರೆಂದು ಅದು ನಿಮಗೆ ಗೊತ್ತಿಲ್ವೇ? ಹಾ, ನೀವು ಯಾರು ಅಂತ ನನಗೆ ಗೊತ್ತಾಗಲಿಲ್ಲ.
ನೋಡಿ, ನಾನೊಬ್ಬಳು ಅನಾಥಳು. ಚಿಕ್ಕ ವಯಸ್ಸಿನಲ್ಲಿ ತಾಯಿಯನ್ನು ಕಳೆದುಕೊಂಡೆ. ಇಷ್ಟು ದಿನ ನನ್ನನ್ನು ಲಾಲನೆ ಪಾಲನೆ ಮಾಡಿದ್ದು ನನ್ನ ತಂದೆಯೇ. ಅವರು ಕೂಡ ನನ್ನನ್ನು ಬಿಟ್ಟು ಹೋದ್ರು. ಈ ನನ್ನ ಕರುಣಾಜನಕ ಕಥೆಯನ್ನು ಕೇಳದೆ ನನ್ನ ಗೆಳತಿ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾಳೆ ಸರ್.
ಹೋಗಲಿ ಬಿಡಿ, ಅದಕ್ಕೇಕೆ ಅಷ್ಟೊಂದು ವ್ಯಥೆ ಪಟ್ಟುಕೊಳ್ಳುತ್ತೀರಾ? ನೋಡಿ, ತೃಪ್ತಿಯಾಗುವವರೆಗೂ ತಾಯಿ ಎದೆ ಹಾಲು ಕುಡಿದ ಮಕ್ಕಳು ಬದುಕಿನಲ್ಲಿ ಯಾವತ್ತಿಗೂ ದಣಿಯುವುದಿಲ್ಲವಂತೆ. ಆದರೆ ಆ ಅದೃಷ್ಟ ಎಲ್ಲಾ ಮಕ್ಕಳಿಗೂ ಇರಬೇಕಲ್ಲ. ಈ ಭೂಮಿಯ ಮೇಲೆ ಹುಟ್ಟಿದ ಅದೆಷ್ಟೋ ಮಕ್ಕಳಿಗೆ ಆ ಅದೃಷ್ಟ ಇಲ್ಲ. ಅದರಲ್ಲಿ ನೀವು ಒಬ್ಬರು.
ನೋಡಿ, ಒಂದು ಹೆಣ್ಣಿಗೆ ತನ್ನ ಶೀಲವೇ ಐಶ್ವರ್ಯ. ಅಂತ ಐಶ್ವರ್ಯವನ್ನು ಕಳೆದುಕೊಂಡ್ರೆ ಆ ಹೆಣ್ಣು ಯಾವುದಕ್ಕೂ ಸರಿಸಾಟಿ ಇಲ್ಲ. ಅಂತ ಐಶ್ವರ್ಯವನ್ನು ಕಾಪಾಡಿದ ನಿಮ್ಗೆ ಯಾವ ರೀತಿ ಕೃತಜ್ಞತೆ ಹೇಳ್ಬೇಕಂತ ನನಗೊಂದು ತಿಳಿತಾ ಇಲ್ಲ.
ಅಯ್ಯೋ, ಇದರಲ್ಲಿ ಕೃತಜ್ಞತೆ ಏನು ಬಂತು? ಕಷ್ಟದಲ್ಲಿದ್ದವರಿಗೆ ಸ್ವಲ್ಪ ಸಹಾಯ ಮಾಡಿದೆ ಅಷ್ಟೇ.
ಅಯ್ಯೋ, ಈ ನಿಮ್ಮ ಗುಣನೇ ನನಗೆ ತುಂಬಾ ಇಷ್ಟ ಆಗಿದ್ದು. ಅಂದಹಾಗೆ ನಿಮ್ನೊಂದು ಮಾತು ಕೇಳ್ಬೋದಾ?
ಓಹ್, ಧಾರಾಳವಾಗಿ ಕೇಳಿ, ಅದಕ್ಕೇನಂತೆ?
ನೋಡಿ, ಸರಿಯಾದ ಸಮಯಕ್ಕೆ ಬಂದು ಈ ನನ್ನ ಶೀಲವನ್ನ ಕಾಪಾಡಿದ್ದೀರಾ. ಜೀವನ ಪೂರ್ತಿ ನಿಮ್ಮ ಜೊತೆನೆ ಜೀವನ ಸಾಗಿಸ್ಬೇಕು ಅನ್ಕೊಂಡಿದ್ದೀನಿ. ನೀವು ನನ್ನ ಮದ್ವೆ ಆಗ್ತೀರಾ?
ಮದುವೆ? ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ ಎಂದು ತಿಳಿದವನು. ಅನಾಥ ಮಕ್ಕಳೇ ನನ್ನ ಸಹೋದರರು. ಅನ್ಯಾಯವಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತವರೇ ನನ್ನ ಸ್ನೇಹಿತರು. ಅತ್ಯಾಚಾರಕ್ಕೊಳಗಾದವರೇ ನನ್ನ ಅಕ್ಕ ತಂಗಿಯರೆಂದು ತಿಳಿದು ಬದುಕುವವನು ನಾನು. ಅಂಥದ್ರಲ್ಲಿ ನೀವು ಇದಕ್ಕೆ ಯಾಕೋ ನನ್ನ ಮನಸ್ಸೇ ಒಪ್ತಾ ಇಲ್ವಲ್ಲ?
ಅಯ್ಯೋ ಹಾಗಲ್ಲ, ಪ್ರತಿಯೊಬ್ಬರಿಗೂ ಅವರದವ್ರದಾದ ಕಲೆ ಇರುತ್ತದೆ. ಅದರಂತೆ ಈ ನನ್ನ ಮನಸ್ಸು ನಿಮ್ಮ ಮೇಲೆ ಬಲೆ ಹಾಕ್ತಾ ಇದೆ.
ನೋಡಿ, ಅತಿಯಾದ ಆನಂದ ಆತಂಕವನ್ನು ತರಬಾರದು ಎನ್ನುವುದೇ ನನ್ನ ಅನಿಸಿಕೆ.
ಹಾಗಲ್ಲ, ಸ್ವರ್ಗದ ಬಾಗಿಲಿಗೆ ಸರ್ವರಿಗೂ ಸ್ವಾಗತ ಇದ್ದೇ ಇದೆ. ಇದಕ್ಕೇನಂತೀರಾ?
ಹೋಗಲಿ ಬಿಡಿ, ನಿಮ್ಮಷ್ಟು ಓದಿಕೊಂಡವನು ನಾನಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನೂ ನಾನಲ್ಲ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಗೀತಾ ಅಂತ.
ನನ್ನ ಹೆಸರು
ಗೊತ್ತು, ಆವಾಗ್ಲೇ ಹೇಳಿದ್ರಲ್ಲ, ಭಾರತ ನಾರಿಯರ ಶೀಲವನ್ನು ಕಾಪಾಡಲು ಬಂದ ಮೈಲಾರಿ ಅಂತ. ನೋಡಿ ಮೈಲಾರಿ, ನಾನು ಮಾತ್ರ ನಿಮ್ಮನ್ನ ತುಂಬಾ ಮೆಚ್ಕೊಂಡಿದ್ದೀನಿ. ನಿಮ್ಗೂ ಕೂಡ ನನ್ನ ಮೇಲೆ ಮನಸ್ಸಿದ್ರೆ ನನ್ನ ಕೈ ಮೇಲೆ ಕೈ ಹಾಕಿ, ಇಲ್ಲವಾದ್ರೆ ಇಲ್ಲಿಂದ ಹೊರಟೋಗ್ಬಿಡಿ.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ಪ್ರೀತಿಸು ಹೃದಯವೇ ಎಂದಿಗೂ ಸುಂದರ. ನೀನಿದ್ದ ಊರಲ್ಲಿ ಎಲ್ಲವೂ ಸುಂದರ. ನೀನೆ ಚಂದವು ನಿಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ.
ಬೆಳಕಿನ ಬಿಸಿಲಲಿ ಭಾವನೆ ಸಂಗಮ. ಅನುದಾನ ಹೀಗೆಯೇ ನಾ ಸಂಭ್ರಮ ಸಂಭ್ರಮ ಸಂಭ್ರಮ. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು.
ನೀನೆ ಚಂದವೋ, ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ.
ಲ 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 ಲ.